ಒಬ್ಬ ಕಳ್ಳತನ ಮಾಡ್ತಿದ್ದ. ಎಷ್ಟು ಕಳ್ಳತನ ಮಾಡ್ತಿದ್ನಂದ್ರೆ ಅವನಷ್ಟು ಕಳ್ಳತನದೊಳಗೆ ಜ್ಞಾನಿ ಮನುಷ್ಯ ಮತ್ತೊಬ್ಬಿರಲಿಲ್ಲ. ಕಿಸೆದೊಳಗೆ ಕ್ಯಾಲೆಂಡರ್ ಇಟ್ಕೊಂಡಿದ್ದ. ಎದ್ರ ಸಲುವಾಗಿ? ಡೇಟ್ ನೋಡಾಕ, ದಿನಾಂಕ ನೋಡಾವ. ಒಂದನೇ ತಾರೀಕು ಬಂದ್ರೆ ಇವ್ರ ಮನಿ, ಎರಡನೇ ತಾರೀಕು ಬಂದ್ರೆ ಇವ್ರ ಮನಿ, ಇಷ್ಟು ಜಾಣಿದ್ದವ. ಒಟ್ಟು ಒಂದರಿಂದ ಮೂವತ್ತೊಂದರ ತನಕನ ಊರಾಗ ಒಂದು ಮನೆ ಉಳಿತಿದ್ದಿಲ್ಲ. ಅವ್ರು ಎಂಟು ಮಂದಿರ ಮನೆ ಕಾಯ್ವಲ್ರ್ಯಾಕ, ಹದಿನಾರು ಮಂದಿರ ಕಾಯ್ವಲ್ರ್ಯಾಕ, ಹೆಂಗಾರ ಮಾಡಿ ಕನ್ನ ಹಾಕವ್ನಿ. ಮತ್ತು ಪರವೂರಿಗೆಲ್ಲ ಇದ್ದೂರಾಗನ, ಮತ್ತು ಊರಾಗ ಮನೆ ಮುಗಿದ ಬಳಿಕ ಮತ್ತೆ ಒಂದೆಲ್ಲಿದ್ದ ಬರವ, ಕ್ಯಾಲೆಂಡರ್ನ ಇತ್ತಲ್ಲ, ಮತ್ತು ಒಂದರಿಂದ ಶುರು ಮಾಡವ. ಊರಾಗ ಹಿಂಗೆ ಅನಿಸಿತ್ತಲ್ಲ ಜನಗಳಿಗೆ, ಇವಂದ ಒಂದು ದೊಡ್ಡ ಚಿಂತೆ ಊರಾಗ. ಇಂದ ಇವ್ರ ಮನೆ ಮುಗಿಸ್ಯಾನ, ನಾಳೆಗೆ ಯಾರ ಮನೆಗೆ ಬರ್ತಾನೋ ಏನೋ. ಇವರೊಂದು ಕಡೆ ಮನೆ ಕಾಯವರು, ಇವ ಮತ್ತೊಂದು ಕಡೆಗೆ ತನ್ನ ಕೆಲಸ ಮುಗಿಸ್ಕೊಂಡು ಹೋಗಿ ಬಿಡಾವ. ಚಿಂತೆ ಶುರುವಾಗಿ ಕೊನೆಗೆ ಊರು ಜನ ಎಲ್ಲ ನಿರ್ಣಯ ಮಾಡಿದರು, ಇವನ್ನ ಹೀಗೆ ಬಿಟ್ರೆ ನಾವು ಗಳಿಸಿದ ಸಂಪತ್ತೆಲ್ಲ ಇವನ ಪಾಲಾಗತ್ತದ, ಬರೀ ಇವಂದ ಚಿಂತೆ ಮಾಡೋದಾಗತ್ತದ ಅಂತ ತಿಳ್ಕೊಂಡು ಅವರು ವಿಚಾರ ಮಾಡಿ ಇವನಿಗೆ ಊರು ಬಿಡಿಸ್ಬೇಕಂದ್ರು. ಊರು ಬಿಡಿಸ್ಬೇಕಂದ್ರೆ ಹೋಗ್ಬೇಕಲ್ಲವ, ಇವ್ರು ಹೇಳಿದ ಕೂಡಲೇ ಹೋಗಂದ್ರೆ ಹೋಗ್ತಾನೇನು? ಆವಾಗ ಕೊನೆಗೊಂದು ವಿಚಾರ ಮಾಡಿದರು, ಇವ ಹೋಗಂದ್ರೆ ಹೋಗೋದಿಲ್ಲ, ಊರು ಬಿಡೋದಿಲ್ಲ, ಇವನಿಗೇನಾದರೂ ಒಂದು ಅಪಹಾಸ್ಯ ಮಾಡಬೇಕು, ತನ್ನಷ್ಟಕ್ಕೆ ತಾನು ಊರು ಬಿಡುವಂಗೆ ಮಾಡ್ಬೇಕಂತ ತಿಳ್ಕೊಂಡು ಅವ್ರು ಏನು ಮಾಡಿದರು, ಒಂದು ನಿರ್ಣಯಕ್ಕೆ ಬಂದರು. ಮುಖದೊಳಗೆ ಚಂದ ಯಾವುದು? ಮೂಗ. ಮೂಗು ಕೊಯ್ಬೇಕು ಒಂದು ಅಂದ್ರೆ ತಾನ ಊರು ಬಿಡ್ತಾನೆ. ಯಾಕೆ? ಮುಖ ತೋರ್ಸಕ್ಕೆ ಆಗೋದಿಲ್ಲ, ಮೂಗಿರ್ಲಾರ್ದ ಮುಖ ತೋರ್ಸಕ್ಕೆ ಬರೋದಿಲ್ಲ, ಅದಕ್ಕೆ ತನ್ನಷ್ಟಕ್ಕೆ ತಾನು ಅಸಹ್ಯಾಗಿ ಊರು ಬಿಡ್ತಾನಂತ ತಿಳ್ಕೊಂಡು ಎಲ್ಲರೂ ಅವನ್ನ ಹಿಡ್ಕೊಂಡು ಬಂದು ಒಂದು ಕಂಬಕ್ಕೆ ಕಟ್ಟಿ ಮೂಗು ಕೊಯ್ದು ಕೈ ಬಿಟ್ಟರು. ಆವಾಗ ಊರ ಬಿಟ್ಟವ. ಊರು ಬಿಟ್ಟು ಮತ್ತೊಂದು ಊರಿಗೆ ಹೊರಟಿದ್ದ. ಹಾದಿ ಹಿಡ್ಕೊಂಡು ಹೋಗುವಾಗ ಅಲ್ಲೊಂದು ದೊಡ್ಡ ಆಲದ ಮರ, ಆಲದ ಮರಕ್ಕೆ ಸುತ್ತಮುತ್ತ ಒಂದು ಕಟ್ಟಿ ಕಟ್ಟಿದ್ರು. ಆ ಕಟ್ಟಿ ಮ್ಯಾಲ ಕೂತು ಯಾರು ಮೂಗಿರ್ಲಾರದ ಮನುಷ್ಯ ಕೂತು ಇನ್ನು ಧ್ಯಾನ ಮಾಡಕ್ಕೆ ಪ್ರಾರಂಭ ಮಾಡಿದ. ಇದ್ದದ್ದೊಂದು ಮೂಗು ಕಳತನ ಮಾಡಕ್ಕೆ ಹೋಗಿ ಹಿಂಗಾಯ್ತು, ನನಗೆ ಮೂಗು ಕೊಡು ಮಹಾದೇವನೇ ಅಂತ ತಿಳ್ಕೊಂಡು ಪ್ರಾರ್ಥನಾ ಮಾಡಾಕತ್ತಿದ. ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಿದ್ದ. ಅಲ್ಲಿ ಸುತ್ತಮುತ್ತ ಕೆಲವರು ರೈತರು ಹೊಲಗಳಿದ್ವಲ್ಲ, ಉಳುಮೆ ಮಾಡಾಕ ಬಂದಿದ್ರು, ಹರಗಾಕ ಬಿತ್ತಾಕ. ಅವರು ಇವನಿಗೆ ನೋಡಿದರು, ಈ ಮನುಷ್ಯ ಒಂದು ವಾರ ಆಯ್ತು ನಾವು ನೋಡಾಕತ್ತಿ, ಈ ಆಲದ ಮರದ ಕೆಳಗ ಕೂಡ್ತಾನ ಮತ್ತು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತಾನ, ಪ್ರಾರ್ಥನೆ ಮಾಡ್ತಾನ, ಮೈತುಂಬ ಒಂದಿಷ್ಟು ವಿಭೂತಿ ಹಚ್ಕೊಂಡಿರ್ತಾನ, ಕೊರಳಾಗೊಂದು ರುದ್ರಾಕ್ಷಿ ಮಾಲಿ ಐತಿ, ಬಹುತೇಕ ನಮ್ಮ ಊರು ಉದ್ಧಾರ ಮಾಡಾಕ ಬಂದಿರತಕ್ಕಂಥ ಸತ್ಪುರುಷ ಇರ್ಬೇಕಂತ ಅವ್ರ ತಲೆಯಾಗ. ಅವರು ಹರಗೋದು ಬಿಟ್ಟರು, ಬಿತ್ತೋದು ಬಿಟ್ಟರು, ಇವನ ಸಮೀಪಕ್ಕೆ ಬಂದು ಇವ ಧ್ಯಾನಕ್ಕೆ ಕೂತಿದ್ದ ಕಣ್ಣು ಮುಚ್ಕೊಂಡು ಬಂದು ಹೀಗ ಮುಟ್ಟಿ ಎಬ್ಸಿದ್ರು. ಅವ ಸಿಟ್ಟಿಗೆ ಬಂದ, ತಾವು ಯಾವ ಊರವರು, ಒಂದು ವಾರ ಆಯಿತು ಇಲ್ಲಿ ಕೂತು, ಮತ್ತು ನಾವು ದಿನಂಪ್ರತಿ ನಮ್ಮ ಹೊಲದಾಗ ಕೆಲಸ ಮಾಡುವಾಗ ನೋಡ್ತೀವಿ, ಮತ್ತು ಎದರ ಸಲುವಾಗಿ ಕೂತೀರಿ, ಏನೋ ಉದ್ದೇಶ ಇಟ್ಟುಕೊಂಡು ಬಂದಿರಿ ಅಂತ ಹೀಗೆಲ್ಲ ಪ್ರಶ್ನೆ ಮಾಡಾಕತ್ತಿದ್ರು. ಒಂದಿಷ್ಟು ತಣ್ಣಗ ಕೂಡ್ರಿ, ನಾ ಈಗ ದೇವ್ರು ಕೂಡ ಮಾತಾಡಕತ್ತೀನಿ, ನೀವು ನನಗೆ ಅಡೆತಡೆ ಮಾಡಬೇಡ್ರಿ ಅಂತ ಅವರಿಗೆ ಹೇಳಿದ. ಅವ್ರಿಗೆ ಆಶ್ಚರ್ಯ ಆಯಿತು. ಮತ್ತು ನಾವು ರಗಡ್ ಸಲ ಬಂದು ಕೂತೀವಿ ಇಲ್ಲಿ ಆಲದ ಮರದ ಕೆಳಗೆ, ಬಿಸಿಲಿನ ತಾಪಕ್ಕೆ ಬಂದು ಒಂದು ದಿವಸನೂ ನಮ್ಮ ಕೂಡ ದೇವರು ಮಾತಾಡಿಲ್ಲ, ಮತ್ತು ನಮ್ಮ ಕೂಡ ನಮ್ಮ ಸೀಮೆಯೊಳಗಿರತಕ್ಕಂಥ ದೇವ್ರ ನಿನ್ನ ಕೂಡ ಹೇಗೆ ಮಾತಾಡ್ತಾನ ಅಂತ ಇವರೆಲ್ಲರೂ ಪ್ರಶ್ನೆ ಮಾಡಿದರು. ನಾಳೆಗೆ ಬರ್ರಿ ಹೇಳ್ತೀನಿ ಅನ್ನೋ ಇವ. ಹಿಂಗೆ ಒಂದು ವಾರ ತೊಗೊಂಡು ಹೋದ. ಮತ್ತು ಬರೋರು ಸುಮ್ಮ ಬರಲಿಲ್ಲ, ಹಾಲು ತರೋರು ಹಾಲು ತರುತ್ತಿದ್ರು, ಹಣ್ಣು ತರೋರು ಹಣ್ಣು ತರುತ್ತಿದ್ರು, ಏನು ಜಾತ್ರೆನ ನಡೀತಾ ಒಂದು. ಕೊನೆಗೆ ಊರು ಜನ ಎಲ್ಲ ಸುತ್ತಮುತ್ತ ಹತ್ತಾರು ಹಳ್ಳಿ ಜನ ಬಂತು. ಬರೋರು ಪ್ರಶ್ನೆ ಮಾಡೋರು. ಇವ ನೋಡಿದ್ರೆ ಕಣ್ಣು ಮುಚ್ಕೊಂಡು ನಾ ದೇವ್ರು ಕೂಡ ಮಾತಾಡ್ತೀನಿ, ನೀವು ನನಗೆ ಅಡೆತಡೆ ಮಾಡಬ್ಯಾಡ್ರಿ ಅಂತ ಹೇಳವ. ಕೊನೆಗೆ ನಾವು ಇಷ್ಟೆಲ್ಲ ಭಕ್ತಿ ಮಾಡೀವಿ, ದೇವ್ರಿಗೆ ಪಲ್ಲಕ್ಕಿ ಮಾಡಿಸಿಕೊಟ್ಟಿವಿ, ಎಣ್ಣೆ ದೀಪ ಹೊತ್ತಿಸಿವಿ, ತುಪ್ಪದ ದೀಪ ಹೊತ್ತಿಸಿವಿ, ನಮಗೆ ಕಾಣಲಾರದ ದೇವ್ರ, ನಮ್ಮ ಕೂಡ ಮಾತಾಡಲಾರದ ದೇವ್ರ ನಿನ್ನ ಕೂಡ ಹೇಗೆ ಮಾತಾಡ್ತಾನ, ನಮಗೊಂದಿಷ್ಟು ಹೇಳ್ರಿ ಅಂತ ಗಂಟು ಬಿದ್ದರು. ಅವ ಹೇಳಿದ, ದೇವರು ಎಲ್ಲರೂ ಕೂಡ ಮಾತಾಡ್ತಾನ, ಮಾತಾಡೋದಿಲ್ಲ ಅಂತಿಲ್ಲ, ಆದ್ರೆ ಯಾರು ಕೂಡ ಮಾತಾಡ್ತಾನ ಗೊತ್ತೈತೇನು? ಯಾರಿಗೆ ಮಹತ್ವ ಕೊಡ್ತಾನ ದೇವ್ರು ಗೊತ್ತೈತೇನು? ಯಾರಿಗೆ ಮೂಗಿಲ್ಲಲ್ಲ ಅವರು ಕೂಡ ಮಾತಾಡ್ತಾನ.
ಯಾಕೆ ಇವಂದಿಲ್ಲಲ್ಲ, ನಂದಿಲ್ಲಲ್ಲ, ನನ್ನ ಕೂಡ ಅಟ್ಟ ಮಾತಾಡ್ತಾನ, ನಿಮ್ಮ ಅದ ಒಂದ. ಮತ್ತೀಗ ನಮವು ಏನು ಮಾಡ್ಬೇಕು, ನಿಮವು ಏನು ಮಾಡ್ಬೇಕಂದ್ರೆ ನಿಮಗೂ ಮೂಗಿರ್ಲಾರ್ದಂಗೆ ಆಗ್ಬೇಕು, ಅಂದ್ರೆ ನಿಮ್ಮ ಕೂಡ ಮಾತಾಡ್ತಾನ ಅಂತ ಹೀಗೆ ಹೇಳಿದ. ಈಗ ಮುಖದೊಳಗೆ ಮೂಗ ಚಂದ, ಮೂಗು ಇದ್ದದ್ದೊಂದು ಹೋಯಿತು ಅಂದ್ರೆ ಭಾಳ ವಿಚಾರದ ಮಾತಿದು. ಊರು ಜನ ಎಲ್ಲ ವಿಚಾರ ಮಾಡಿದರು. ಇರೋದೊಂದು ಮೂಗು ಕಳ್ಕೊಂಡ್ರೆ ಅಲ್ಲಿ ಎಲ್ಲಾರ ತಿಕೋಟ ಮಾರ್ಕೆಟ್ದೊಳಗೆ ಸಿಗ್ತೈತೇನು? ಕಿರಾಣಿ ಅಂಗಡ್ಯಾಗ ಒಂದು ಮೂಗು ಯಾರಾರ ಕೊಡ್ತಾರನ? ಭಾಳ ವಿಚಾರ ಮಾಡಿದರು. ಮತ್ತು ಊರಂದ ಬಳಿಕ ಸ್ವಲ್ಪ ಇರ್ತಾರಲ್ಲ, ಧೈರ್ಯಶಾಲಿಗಳು ಇರ್ತಾರ, ದಾಡಿಸಿ ಮನುಷ್ಯರು ಇರ್ತಾರ. ಅದ್ರಾಗ ಒಬ್ಬ ತಯಾರದ. ಮೊದಲ ನಂದೊಂದು ಹೋಗಲ್ದ್ಯಾಕೆ ಮೂಗು, ದೇವ್ರು ಕಾಣ್ತಾನೋ ಏನು ಇಲ್ಲೋ ನೋಡೋಣ, ಆ ಬಳಿಕ ನೀವು ಎಲ್ಲರೂ ಪಾಳಿ ಹಚ್ಚಾಕಂತ್ರಿ ಅಂತ ಒಬ್ಬ ತಯಾರಾದ ಊರಾಗ. ಹಾಗಾದ್ರೆ ಮೂಗು ಇರ್ಲಾರ್ದವ್ರಿಗೆ ಅಟ್ಟ ಕಾಣ್ತಾನ, ಅವ್ರ ಜೊತೆಗೆ ಅಷ್ಟ ಮಾತಾಡ್ತಾನಂತ ಹೇಳ್ತಿರಲ್ಲ, ನಂದೊಂದು ಮೂಗು ಹೋದ್ರೆ ಹೋಗೋಲ್ದ್ಯಾಕ, ನಾ ದೇವ್ರು ಕೂಡ ಮಾತಾಡ್ಬೇಕು ನಿಮ್ಮಂಗ ಅಂತ ಒಬ್ಬ ತಯಾರಾಗಿ ಬಂದ. ಅಲ್ಲೇ ಪಕ್ಕದೊಳಗೆ ಒಂದು ದ್ರಾಕ್ಷಿ ಪಡ ಇತ್ತು ನಿಮ್ಮಂಥದ್ದ, ಅದರ ಕರ್ಕೊಂಡು ಹೋದ, ಮೂಗು ಕೊಯ್ದ, ದೇವ್ರು ಕಾಣಲಿಲ್ಲ, ರಕ್ತ ಚಿಮ್ಮಿ ಬಂತು. ಅವಾಗ ಇವ ಅಲ್ಲೇ ದ್ರಾಕ್ಷಿ ಪಡದಾಗ ಜಿಗದಾಡಕತ್ತಿದ. ಯಾರು ಕೊಯ್ಸ್ಕೊಂಡಿದ್ನಲ್ಲ ಮೂಗು, ಅವ ಅಂದ, ಎಲ್ಲೈತಿ ದೇವ್ರು ಅಂದ. ಅವ ಕೊಯ್ದವ ಅಂದ, ನನಗ ಕಂಡಿಲ್ಲ ನಿನಗೇನು ಕಾಣತ್ತ ಅಂದ. ಮತ್ತೀಗ ಹೆಂಗೆ ಮಾಡೋದು ನಾನು? ಹೆಂಗೆ ಮಾಡೋದಂದ್ರೆ ಎರಡೂ ನಿನ್ನ ಕೈಯಾಗದವು. ಈಗ ಸಾವಿರಾರು ಜನ ಅಲ್ಲಿದಾರ ಹೊರಗೆ. ಈ ದ್ರಾಕ್ಷಿ ಪಡದಾಗಿದ್ದ ನನಗೆ ದೇವ್ರು ಕಂಡೈತೆ ಅಂತ ಹೋದಿ ನೀ ಅವ್ರ ದೃಷ್ಟಿಯೊಳಗೆ ಜ್ಞಾನಿ ಅಕ್ಕಿದಿ. ಮತ್ತು ದೇವ್ರು ಕಂಡಿಲ್ಲ ಅಂದ್ರೆ ಇವನಂಥ ಹುಚ್ಚನ ಯಾರೂ ಇಲ್ಲ ನಮ್ಮೂರಾಗ. ಇದ್ದದ್ದೊಂದು ಮೂಗು ಕಳ್ಕೊಂಡು ದೇವ್ರನ್ನೂ ಕಾಣಲಿಲ್ಲ, ದಿಂಡ್ರನ್ನೂ ಕಾಣಲಿಲ್ಲ ಅಂತ ಹೀಗೆಲ್ಲ ಅಪಹಾಸ್ಯ ಮಾಡ್ತಾರ. ಅದಕ್ಕೆ ಎರಡೂ ನಿನ್ನ ಕೈಯಾಗದಾವು. ದೇವ್ರು ಕಂಡೈತೆ ಅಂತ ಹೋದಿ ನಿನಗೆ ಗೌರವ ಐತಿ, ದೇವ್ರು ಕಂಡಿಲ್ಲ ಅಂದ್ರೆ ಅವ್ರ ದೃಷ್ಟಿಯೊಳಗೆ ಹುಚ್ಚಾಕಿದಿ, ಹೆಂಗೆ ಹೊಕ್ಕಿದಿ ಹೋಗಂತ ಇಟ್ಟು ಹೇಳಿದ. ಇವ ಹೆಂಗೆ ಓಡಿ ಬಂದಲ್ಲ, ನಾ ಕಂಡ್ಯ. ಯಾಕೆ ಗೌರವದ ಪ್ರಶ್ನೆ ಅದು. ನಾ ಕಂಡ್ಯ ನಾ ಕಂಡ್ಯ ಅಂತ ಅನ್ಕೋತ ಬಂದ. ಏನು ಹಚ್ಚಿದ್ರು ನೋಡ್ರಿ ಕ್ಯೂ. ಅವ್ರನ್ನ ಯಾರನ್ನೂ ಕರೆದಿಲ್ಲಿವ. ನಮ್ಮೂರು ಮನುಷ್ಯ ಒಬ್ಬ ಕಂಡನಂದ ಬಳಿಕ ನಾವ್ಯಾಕೆ ಕಾಣಬಾರ್ದು ಅನ್ನೋರು ನಂದು ಕೊಯ್ ನಿಂದು ಕೊಯ್. ಏನು ಮೂಗ.
ಊರಾಗ ಐದು ಸಾವಿರ ಸಂಖ್ಯೆ ಇತ್ತು ಜನಸಂಖ್ಯೆ, ರೊಕ್ಕಿಲ್ಲ ರೂಪಾಯಿ ಇಲ್ಲ. ಅವೇನು ಕೊಯ್ಯಾಕ ರೊಕ್ಕ ರೂಪಾಯಿ ಮಾಡ್ಯಾನ ಪುಕ್ಕಟ. ಒಬ್ಬೊಬ್ಬರನ್ನ ಕರ್ಕೊಂಡು ದ್ರಾಕ್ಷಿ ಪಡೆದಾಗ ಹೋಗವ, ಮೂಗು ಕೊಯ್ಯವ. ಎಲ್ಲಿ ಐತಿ ದೇವ್ರು? ನನಗೆ ಕಂಡಿಲ್ಲ ನಿನಗೇನು ಕಾಣತ್ತೆ. ಐದು ಸಾವಿರ ಮಂದಿಗೆ ಇದನ್ನ ಹೇಳವ, ನನಗೆ ಕಂಡಿಲ್ಲ ನಿನಗೇನು ಕಾಣತ್ತೆ. ಊರಾಗ ಒಬ್ಬರು ಊರ ಮೂಗು ಉಳ್ದವಂದ್ರೇನು? ಎಲ್ಲರೂ ಕನ್ನಡಿ ಮುಂದೆ ನಿಂತು ನೋಡ್ತಾರ. ಪರಮಾಶ್ಚರ್ಯ, ಇದ್ದದ್ದೊಂದು ಮೂಗು ಕಳ್ಕೊಂಡ್ರು, ಆದ್ರೆ ದೇವದರ್ಶನ ಆಗಲಿಲ್ಲ, ವ್ಯರ್ಥ ಆಯಿತು. ಹಾಗೆ ಜಗತ್ತಿನೊಳಗೆ ದೇವರ ತೋರಿಸೋರು ಭಾಳ ಮಂದಿ ಅದಾರ, ಹಿಂಗೆ ತೋರಿಸ್ತಾರ ನೋಡು. ಮತ್ತು ನೀವು ಹೋದ್ಗಿದ್ದೀರಿ, ನಿಮ್ಮದು ಇದ್ದದ್ದೊಂದು ಮೂಗು. ಹೇಳೋ ಉದ್ದೇಶ, ದೇವರು ಅಲ್ಲದಾನ ಇಲ್ಲದಾನ, ದೇವ್ರು ಕೂಡ ಮಾತಾಡ್ತೀನಿ, ನನಗೆ ದೇವರು ಮೈಯಾಗ ಬರ್ತದ, ಮೌಢ್ಯತೆ ಅದು. ಈಗ ದೇವ್ರು ಆಕಸ್ಮಿಕ ಮೈಯಾಗ ಬಂದಂತ ತಿಳ್ಕೊಳ್ರಿ. ಈಗ ನಮ್ಮ ಮೈಯಾಗ ಬಂದಾನಂದ್ರೆ ನಾವು ಹೇಳ್ದಂಗೆ ಕೇಳ್ತಾನ. ನಮಗೇನೇನು ಬೇಕು ಬೇಡ್ಕೊಂಡು ಬಿಡ್ತಿದ್ವಿ, ಶ್ರೀಮಂತರಾಗಿ ಬಿಡ್ತಿದ್ವಲ್ಲ. ಸ್ವಲ್ಪ ವಿಚಾರ ಮಾಡಬೇಕು. ಅದಕ್ಕೆ ದೇವರು ಹ್ಯಾಗದನ ಅಂತ ಕೇಳಿದ್ರೆ, ಮಳೆಯಾಗಿ ಸುರಿತಾನ, ಬೆಳೆಯಾಗಿ ಬೆಳಿತಾನ, ಸೂರ್ಯ ಚಂದಿರರಂಗ ಬೆಳಕ ಚೆಲ್ಲತಾನ, ನದಿ ಸಾಗರ ಸರೋವರವಾಗಿ ಹರಿತಾನ, ನಕ್ಷತ್ರವಾಗಿ ಮಿನಗತಾನ. ಇದು ದೇವನ ಲೀಲಾವಿಲಾಸ. ಇದು ಜಗತ್ತ ಎಲ್ಲ ಕಡೆಗೂ ದೇವನೇ ತುಂಬಿದಾನ. ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತಾಃ ಮಾಗೃದಃ ಕಸ್ಯ ಸ್ವಿದ್ಧನಂ. ಏನು ಅದ್ಭುತ ಮಾತು ಹೇಳಿದಾರ. ಈಶಾವಾಸ್ಯಮಿದಂ ಸರ್ವಂ, ಎಲ್ಲವೂ ಈಶನಿಂದ ವ್ಯಾಪಿಸಲ್ಪಟ್ಟದ, ಎಲ್ಲ ಕಡೆಗೂ ಈಶನೇ ತುಂಬಿಕೊಂಡಾನ, ಈಶನ ಅಂಶವೇ ಎಲ್ಲ ಕಡೆಗೂ ಹರವೆದ. ಆದ್ರೆ ನೋಡು ಒಂದಿಷ್ಟು, ನಮ್ಮೊಳಗೂ ಅದೇ ಸತ್ಯ, ಅದೇ ದೇವರ, ನಿಮ್ಮೊಳಗೂ ಅದೇ ಸತ್ಯ, ಅದೇ ದೇವರ. ಇಂತಲ್ಲಿ ಅದಾನ ದೇವರು, ಇಂತಲ್ಲಿಲ್ಲ ಅಂತ ಹೇಳಾಕ ಬರುವುದಿಲ್ಲ.
ಅಂಥ ದೇವ ಇರದೇ ಇರತಕ್ಕಂಥ ಸ್ಥಳವೇ ಇಲ್ಲ. ಅಣು ರೇಣು ತೃಣಕಾಷ್ಟಗಳಲ್ಲಿ ದೇವನೇ ತುಂಬಿಹನು. ಗುರುವಿನ ಅಡಿಯಲ್ಲಿ, ತಾಯಿಯ ಮಡಿಲಲ್ಲಿ, ದೇವರ ಗಂಟೆಯಲ್ಲಿ, ಮಂತ್ರದ ಗೋಷ್ಠಿಯಲ್ಲಿ ದೇವನೇ ತುಂಬಿರುವ. ಎಷ್ಟು ಚಲೋ ಮಾತು ಹೇಳಿದಾರ. ದೇವ್ರು ಎಲ್ಲದನ? ತಾಯಿಯ ಮಡಿಲಿನೊಳಗ ದೇವರದಾನ, ಗುರುವಿನ ಅಡಿಯೊಳಗ ದೇವರದಾನ. ಎಷ್ಟು ಅದ್ಭುತ ಮಾತು ಹೇಳಿದಾರ. ಅದಕ್ಕೆ ದೇವನಿಲ್ಲದ ಸ್ಥಳವೇ ಇಲ್ಲ. ಅಕ್ಕ ಮಹಾದೇವಿನೂ ಇದನ್ನ ಹೇಳಿದಳು, ವನವೆಲ್ಲ ನೀವೇ, ವನದೊಳಗಣ ತರುಮರಾದಿಗಳೆಲ್ಲವೂ ನೀವೇ, ಖಗ ಮೃಗ ಪಕ್ಷಿಗಳೆಲ್ಲವೂ ನೀನೇ, ಚನ್ನ ಮಲ್ಲಿಕಾರ್ಜುನ ದೇವ ಸರ್ವಭರಿತನಾಗಿ ಎನಗೊಮ್ಮೆ ಮುಖದೋರ. ಬೇಡ್ಕೋತಾಳ, ವಿನಂತಿ ಮಾಡ್ಕೋತಾಳ, ಎಲ್ಲವೂ ನೀನೇ ಇರುವಾಗ ನನಗೊಂದಿಷ್ಟು ಮುಖ ತೋರಿಸಿ ಬಿಡಪ್ಪ ಚನ್ನ ಮಲ್ಲಿಕಾರ್ಜುನ ದೇವ, ನನ್ನ ಬದುಕ ಭವ್ಯ ಆಗ್ತದ, ಜೀವನ ಪರಮ ಪಾವನ ಆಗ್ತದಂತ ನಮ್ರತೆ ಭಾವದಿಂದ ಬೇಡ್ಕೋತಾಳ. ಹಾಗೆ ಕಾಣುವುದೆಲ್ಲವೂ ದೇವನೇ ಅಂತ ಭಾವಿಸಬೇಕು. ಇದು ಒಂದು ರೀತಿ ಸ್ವಾಧ್ಯಾಯ. ಇದು ಕಾಣೋದೆಲ್ಲ ದೇವನೇ. ಇದು ಕಾಣೋದೆಲ್ಲ ಮತ್ತು ಕಾಯಂ ಇರ್ತದಂತಲ್ಲ, ಒಂದು ದಿವಸ ಹೋಗುದದ. ಮೇಘಗಳು ಕರಗಿ ಹೋಗುತ್ತಾವು, ಹೊತ್ತಿದ ದೀಪಗಳು ನಂದಿ ಹೋಗುತ್ತಾವು, ನದಿ ಸಾಗರ ಸರೋವರ ಒಂದು ದಿವಸ ಬತ್ತಿ ಹೋಗುತ್ತಾವು, ಜಗತ್ತೇ ಒಂದು ದಿವಸ ಲಯ ಆಗಿ ಹೋಗುತ್ತದ. ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು ನಿಜಗುಣರು ಎಷ್ಟು ಚಲೋ ಮಾತು ಹೇಳಿದಾರ. ಇದು ಕನಸ ಇದ್ದಂಗ ಜಗತ್ತ. ಮನುಷ್ಯ ಮಲ್ಕೊಂಡಿರ್ತಾನ, ಕನಸು ಬಿದ್ದಿರ್ತದ. ಆ ಬಳಿಕ ಕಂಡ ಕನಸು ಹೀಗ ಇರುವುದಿಲ್ಲ, ಮರೆಯಾಗಿ ಹೋಗಿಬಿಡ್ತದ. ಮಲ್ಕೊಂಡಾಗ ಬಿದ್ದಿರ್ತದ, ಎದ್ದು ಕೂಡಲೇ ಮರೆಯಾಗಿ ಹೋಗಿರ್ತದಲ್ಲ. ಹಾಗೆ ಇದು ತೋರ್ಯದ ಜಗತ್ತು, ಆದ್ರೆ ಕಾಯಮಿರುವುದಿಲ್ಲ, ಒಂದು ದಿವಸ ಹೋಗೋದದ. ಇದು ಹೋದ ಬಳಿಕ ಮತ್ತೊಂದು ಉಳಿತೈತಲ್ಲ, ಅದು ದೇವ್ರ. ಎಷ್ಟು ಚಲೋ ಹೇಳ್ಯಾರ. ಸಾಕಾರ ಕಣ್ಣಿಗೆ ಕಾಣೋದಕ್ಕೆ ಸಾಕಾರ ಅಂತಾರ. ಜಗತ್ತು ಮರೆಯಾಗಿ ಹೋದ ಬಳಿಕ ಏನು ಸಾಕಾರ ಮರೆಯಾಗಿ ಹೋದ ಬಳಿಕ ಉಳಿಯುವುದೇನು ನಿರಾಕಾರ, ಅದು ದೇವರ. ಚನ್ನ ಬಸವಣ್ಣವ್ರು ಹೇಳಿಲ್ಲ ವಚನದೊಳಗೆ, ಸಾಕಾರ ನಿರಾಕಾರ ಏಕೋ ದೇವ, ಎರಡೂ ಒಂದೇ.
ದೇವ್ರಂದ್ರೆ ಕಣ್ಣಿಗೆ ಕಾಣೋದಿಲ್ಲ, ಕಂಡದ್ದೆಲ್ಲ ದೇವರಲ್ಲ ಅಂತ ಅನ್ನಕ್ಕೆ ಬರೋದಿಲ್ಲ. ಎರಡೂ ಒಂದೇ ಅದಾವು. ಆದ್ರೆ ನೀನು ಜ್ಞಾನಗಣ್ಣಿನಿಂದ ನೋಡು, ದೃಷ್ಟಿ ಹಾಯಿಸು. ಮತ್ತು ಅಂಥ ಜ್ಞಾನಗಣ್ಣಿನಿಂದ ನೋಡಬೇಕಾಗಿತ್ತಂದ್ರೆ ಸ್ವಾಧ್ಯಾಯ ಮಾಡು, ಒಂದಿಷ್ಟು ಬಲ್ಲವರ ನುಡಿಗಳನ್ನು ಕೇಳು, ಆಲಿಸು. ಆವಾಗ ಇದು ಕಾಣೋದು ಯಾವುದು, ಕಾಣೋದು ಮರೆಯಾಗಿ ಹೋದ ಬಳಿಕ ಉಳಿಯುವುದೇನು, ಎಲ್ಲವೂ ನಿನ್ನ ಅನುಭವಕ್ಕೆ ಬರುತ್ತಾವು. ಆದ್ದರಿಂದ ನೀನು ದೇವ್ರಂದ್ರೆ ಹೀಗ ಅದಾನ, ದೇವ್ರಂದ್ರೆ ನಮ್ಮನ್ನು ಬಿಟ್ಟು ಹೊರಗದಾನ, ಎಲ್ಲೋ ದೂರದೊಳಗೆ ಹಿಮದ ಬೆಟ್ಟದೊಳಗದಾನ, ಹಿಮಾಲಯದ ಪ್ರದೇಶದೊಳಗ ಅದಾನ, ಹೀಗೆಲ್ಲ ಭಾವಿಸಾಕ ಹೋಗಬೇಡ. ದೇವ್ರು ಎಲ್ಲಿದಾನ? ನಮ್ಮ ಸುತ್ತಮುತ್ತ ಏನು ಕಾಣಿಸ್ತದ ಅದೆಲ್ಲ ದೇವನ ರೂಪವೇ ಅಂತ ಹೀಗೆ ತಿಳ್ಕೊಬೇಕೇ ಹೊರತು ದೇವ್ರಂದ್ರೆ ಹಂಗದಾನ ಹಿಂಗದಾನ, ದೊಡ್ಡವದಾನ ಸಣ್ಣವದಾನ, ನೋಡಾಕ ಸ್ಫುರದ್ರೂಪದಾನ, ನೋಡಾಕ ಅಸಹ್ಯದನ, ಹೀಗೇನಿಲ್ಲ. ಒಂದೂರ ಊರೊಳಗ ಎರಡು ದೊಡ್ಡ ದೇವಸ್ಥಾನ ಕಟ್ಟಿದ್ರು, ಭವ್ಯವಾದ ಶಿಲಾಮಂಟಪಗಳನ್ನು ಕಟ್ಟಿದ್ರು. ಒಂದ ಊರಾಗನ ಎರಡು ದೇವಸ್ಥಾನ ನಿರ್ಮಾಣ ಆಗಿದ್ವು. ಇವರಿಬ್ಬರು ಕೂಡಿ ಆ ಶಿಲ್ಪಿಗಾರ ಇದ್ದಲ್ಲ, ಮೂರ್ತಿ ಮಾಡವ, ದೇವ್ರ ಮೂರ್ತಿ ಮಾಡವ, ಅವನ ಬಳಿಗೆ ಹೋಗಿ ದೇವ್ರ ಮೂರ್ತಿ ಮಾಡಕ್ಕೆ ಹಾಕಿ ಬಂದಿದ್ರು. ಒಂದು ಗಣಪತಿ ಮೂರ್ತಿ, ಒಂದು ಶಿವನ ಮೂರ್ತಿ ತಯಾರಾದವು. ತಯಾರಾದ ಬಳಿಕ ಅಗಸಿ ಬಾಗಲದಾಗ ಮೆರವಣಿಗೆ ಮಾಡ್ಕೋತ ಒಳಗೆ ತರಬೇಕಾಗಿತ್ತು. ಒಂದ ಊರವ್ರ, ಒಬ್ರು ಕೆಳಗಿನ ಓಣಿಯವರು, ಒಬ್ರು ಮ್ಯಾಲಿನ ಓಣಿಯವರು, ಬೇರೆ ಊರವ್ರಲ್ಲ. ಒಂದು ಊರವರು, ಎರಡು ಮೂರ್ತಿ, ಒಂದು ಶಿವನ ಮೂರ್ತಿ, ಒಂದು ಗಣಪತಿ ಮೂರ್ತಿ. ಎರಡು ಮೂರ್ತಿ ಮಾಡಕ್ಕೆ ಹಾಕಿದ್ರು. ಅವು ಮಣ್ಣಿನ ಮೂರ್ತಿಗಳು ಎರಡು. ಭಾಳ ಸುಂದರವಾಗಿ ಮೂರ್ತಿ ಮಾಡಿದ್ದ. ತಗೊಂಡು ಹೋಗಿ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಹೇಳಿ ಕಳಿಸಿದ್ದ ಶಿಲ್ಪಿಗಾರ. ತಗೊಂಡು ಗಾಡಿ ಒಳಗೆ ಕೂಡಿಸ್ಕೊಂಡು ಭಜನೆ ಮಾಡ್ಕೋತ, ಮಂತ್ರಗೋಷ್ಠಿ ಹೇಳ್ಕೋತ, ಊರಾಗಿನ್ನೇನು ಮೆರವಣಿಗೆ ಮಾಡಿಕೊಂಡು ತಗೊಂಡು ಬಂದು ಗರ್ಭಗುಡಿಯೊಳಗೆ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ಕೊಡ್ದನ ಅಗಸಿ ಬಾಗಲಕ್ಕೆ ಅವ್ರ ದೇವ್ರನ್ನೂ ಏಕಕಾಲಕ್ಕೆ ಬಂತು, ಇವ್ರ ದೇವ್ರನ್ನೂ ಏಕಕಾಲಕ್ಕೆ ಬಂತು. ಜಗಳ ಹತ್ತಿ ನೋಡ್ರಿ.
ಅಗಸಿ ಬಾಗಿಲದಾಗ ಮೊದಲು ನಮ್ಮ ದೇವರ ಒಳಗೆ ಹೋಗ್ಬೇಕು ಅಂತ ಒಬ್ಬರು, ಅದ್ಯಾಕಾದೀತು ನಮ್ಮ ದೇವ್ರು ಒಳಗೆ ಹೋಗ್ಲಿ ಅಂತ ಒಬ್ಬರು. ಮತ್ತು ದೇವ್ರು ಬೇರೆ ಯಾರು ಅಲ್ಲ, ಒಂದು ಶಿವ ಒಂದು ಗಣಪತಿ, ತಂದೆ ಮಗನ ಮೂರ್ತಿವು. ಯಾರ್ದರ ಹೋಗೋಲ್ದಕ್ಕನ್ನೋ ಭಾವ ಇಲ್ಲಲ್ಲಿ. ಶಿವ ಭಾಳ ದೊಡ್ಡವ, ಗಣಪತಿ ಅವನ ಮಗ ಸಣ್ಣವ. ನೋಡ್ರಿ ಹಿಂಗದ ನಮ್ಮದು ಕತಿ. ಶಿವ ಭಾಳ ದೊಡ್ಡವ, ಅವನ ದೊಡ್ಡ ದೇವ್ರ, ಗಣಪತಿ ಅವನ ಮಗ ಸಣ್ಣವ, ಅದಕ್ಕೆ ಮೊದಲು ಶಿವ ಬರಲಿ ಅಂತ ಅವರು. ಅವಾಗ ಇವ್ರು ಅಂದರು, ಶಿವ ದೊಡ್ಡವನ ಇರುವಲ್ನಾಕ, ಗಣಪತಿ ಅಪ್ಪನ ಇರುವಲ್ನಾಕ, ಆದ್ರೆ ಪ್ರತಿಯೊಂದು ಸಭೆ ಸಮಾರಂಭದೊಳಗೆ ಮೊಟ್ಟ ಮೊದಲಿಗೆ ಗಣಪತಿನ ಸ್ತುತಿ ಮಾಡ್ತಾರ, ಅವ್ರ ಅಪ್ಪನ ಮಾಡೋದಿಲ್ಲ. ಇದು ದೇವ್ರ ಕತಿ ಹಿಂಗಾಗ್ಯವು. ಮೊದಲು ಗಣಪತಿ ಸ್ತುತಿ ಮಾಡ್ತಾರ. ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಒಂದು ನಾಟಕ ಶುರು ಆಯ್ತಂದ್ರೂ ಗಣಪತಿದ, ಒಂದು ಶಾಲೆ ಒಳಗೆ ಹುಡುಗರು ಪ್ರಾರ್ಥನೆ ಹಾಡಂದ್ರೆ ಗಣಪತಿದ, ಎಲ್ಲಿ ಬೇಕಾದಲ್ಲಿ ತಗೋರಿ ಗಜಾನನನ ಸ್ತುತಿ ಮಾಡ್ತಾರ. ಅದಕ್ಕೆ ಮೊದಲು ಗಣಪತಿ ಬರಲಿ. ನಿಮ್ಮ ದೇವರು ದೊಡ್ಡದಾಗಿತ್ತಂದ್ರೆ ಶಿವಂದು ಎಲ್ಲಾರ ಮಾಡ್ಯಾರನ ಪ್ರಾರ್ಥನೆ ಮೊದಲ ಮೊದಲು ಗಣಪತಿದ, ಅದಕ್ಕೆ ಮೊದಲು ನಮ್ಮದು ಒಳಗೆ ಬರಲಿ ಅಂತ ಜಗಳ ಹತ್ತಿ ಸುತ್ತಮುತ್ತ ಹತ್ತಾರು ಹಳ್ಳಿಯವರು ಕೂಡಿದರು, ಪೊಲೀಸರು ಬಂದರು, ಯಾರು ಬಂದ್ರೂ ಬಗೆಹರಿಲಿಲ್ಲ ನ್ಯಾಯ. ಮೂರು ದಿವಸ ನಿಂತ ಜಾಗದಾಗ ನಿಂತವು ದೇವರು, ಗರ್ಭಗುಡಿಯಾಗ ಅಲ್ಲ, ಅಗಸಿ ಬಾಗಲ್ದಾಗ. ಈ ಸುದ್ದಿ ಯಾರು ತಯಾರು ಮಾಡಿದ್ರಲ್ಲ ದೇವ್ರ, ಅವನ ಬಳಿಗೆ ಹೋಯ್ತು. ಇವುಗಳನ್ನು ಯಾರು ತಯಾರು ಮಾಡ್ಯಾರಲ್ಲ ಅವನಿಂದನ ಇದಕ್ಕೆ ಪರಿಹಾರ ಸಿಗ್ತದ, ಅವನಿಂದನ ನ್ಯಾಯ ಸಿಗ್ತೈತೆ ಅಂತ ಬಲ್ಲವ್ರು ಹೇಳಿದರು. ಅವನಿಗೆ ಹೋಗಿ ಹಿಡ್ಕೊಂಡು ಬಂದರು ನೋಡ್ರಿ, ದೇವ್ರ ಮಾಡಿ ಕೊಟ್ಟಿದ್ರಲ್ಲ ಅವನಿಗೆ ತಗೊಂಡು ಬಂದರು. ಇವರ ಅವತಾರ ಒಬ್ಬರು ಕೈಯಾಗ ಕೊಡ್ಲಿ, ಒಬ್ಬರು ಕುಡುಗೋಲ, ಬಡಿಗಿ, ಏನು ಮನ್ಯಾಗಿದ್ದು ಅಲ್ಲಿ ಎಲ್ಲವೂ ಒಬ್ಬೊಬ್ರು ಹಿಡಿದು ನಿಂತು ಬಿಟ್ಟಾರ. ಇವ್ರದ್ದೆಲ್ಲ ಆಕಾರ ವಿಕಾರ ನೋಡಿ ಅವ ಅಂದ, ಯಾಕಾರನ ದೇವ್ರು ಮಾಡಿ ಕೊಟ್ಟಿನಪ್ಪ, ಸುಮ್ಮ ದೆವ್ವನ ಮಾಡಿ ಇವ್ರ ಆಕಾರ ನೋಡಿದ್ರೆ ಇವ್ರ ಊರಿಗೆ ದೆವ್ವನ ಮಾಡಿ ಕೊಡ್ಬೇಕಾಗಿತ್ತು, ನಾನು ದೇವ್ರ ಮಾಡಿ ಕೊಟ್ಟಿದ್ದು ನಂದು ತಪ್ಪಾಯ್ತು ಅಂದವನ. ಅವ್ರ ಅವತಾರ ನೋಡಿ ಇವಂದೊಂದು ಅವತಾರ ಬೇರೆ ಎತ್ತು, ಯಾರ್ದು ದೇವ್ರ ತಯಾರು ಮಾಡಿದ್ನಲ್ಲ ಇವ ಶಿವನ ಮೂರ್ತಿ ತೊಗೊಂಡು ಈ ನಮನಿ ಜಗಳ ಹಚ್ಚವು ಇವು ದೇವ್ರಂದ್ರೆ ಈ ದೇವ್ರ ಬ್ಯಾಡ ಅಂತ ಅವ ನೆಗೆವು ಬಡ್ತಾ ಬಡ್ದ ಶಿವನ ಮೂರ್ತಿನ. ತ್ರಿಶೂಲ್ ಒಂದು ಕಡೆಗೆ ಬಿತ್ತು, ಒಂದು ಕಡೆಗೆ ಮುಖ ಹೋಗಿ ಬಿತ್ತು, ಒಂದು ಕಡೆಗೆ ಕೈಕಾಲು ಬಿದ್ದು, ಮಣ್ಣಿನ ಮೂರ್ತಿ ಮಣ್ಣು ಆಯ್ತದ. ಗಣಪತಿ ಇತ್ತಲ್ಲ, ಗಣಪತಿನ ಎತ್ತಿ ನಿಗಚಿ ಬಡ್ತಾ ಬಡ್ದ. ಗಣಪತಿದು ಸೊಂಡಿ ಒಂದು ಕಡೆಗೆ, ಇದು ಒಂದು ಕಡೆಗೆ, ತಗೋರಿ ನಿಮ್ಮ ದೇವರ ಅಂದ. ಏನು ತಗೊಂತಾರ? ಮಣ್ಣದ.
ಮೂಲ ಏನದು? ಮಣ್ಣದು. ಆದ್ರೆ ಇವ್ರು ಏನು ಮಾಡ್ಯಾರ? ನಮ್ಮ ದೇವರು ದೊಡ್ಡದ, ನಮ್ಮ ದೇವರು ಸಣ್ಣದ. ಆವಾಗ ಜ್ಞಾನೋದಯ ಆಯಿತು ಅವರಿಗೆ, ಊರು ಜನಗಳಿಗೆ. ಆವಾಗ ಮತ್ತೊಂದು ಎರಡು ಮೂರ್ತಿ ಮಾಡಿಸ್ಕೊಂಡು ನೀವರ ಮೊದಲು ಹೋಗ್ರಿ, ನಾವರ ಮೊದಲು ಹೋಗ್ತೀವಿ, ನಿಮ್ಮ ಗುಡಿಯಾಗ ನೀವು ಕೂಡಿಸ್ರಿ, ನಮ್ಮ ಗುಡಿಯಾಗ ನಾವು ಕೂಡಿಸಿವಿ ಅಂತ ಆವಾಗ ಊರು ತಣ್ಣಗಾಗೈತಿ. ಇರಲಿಲ್ಲ ಅಂದ್ರೆ ನಮ್ಮನ್ನು ಕರ್ಕೊಂಡು ಹೋಗೋರು ಅವ್ರು, ಇಲ್ಲಿ ಬಂದವ್ರನ್ನ ಬಿಡಿಸು ಬರೀ ಜಗಳ ಅಂತ ಹೇಳೋ ಉದ್ದೇಶ. ನಮಗೆಲ್ಲ ಹಿಂಗಾಗ್ಯಾವ ದೇವ್ರ ಕತಿ. ನಮ್ಮದು ವೀರಭದ್ರ ದೇವರ ಭಾಳ ಉಗ್ರ ರೂಪ, ನಮ್ಮದು ಶಾಂತ ದೇವರು. ಹೀಗೆಲ್ಲ ದೇವ್ರ ಕತಿ. ದೇವ್ರ ಅನ್ನೋದ್ರೊಳಗನ ಅರ್ಥದ. ದೇ ಅಂದ್ರೆ ದೇಹವಿಲ್ಲ, ಓ ಅಂದ್ರೆ ವರ್ಣಿಲ್ಲ, ರೂ ಅಂದ್ರೆ ರೂಪಿಲ್ಲ, ದೇಹವಿಲ್ಲ, ವರ್ಣವಿಲ್ಲ, ರೂಪವಿಲ್ಲ, ಯಾರಿಗಿಲ್ಲ? ದೇವ್ರಿಗಿಲ್ಲ. ತಿಳಿತಿಲ್ಲ? ದೇವ್ರಿಗೆ ಇವು ಯಾವೂ ಇಲ್ಲ. ಇರುವುದು ಯಾರಿಗೆ? ಮನುಷ್ಯಾಗದವು. ನಮ್ಗೆ ದೇಹನೂ ಅದ. ಅದು ದೇಹ ಕಪ್ಪದೋ ಏನು ಕೆಂಪದೋ ವರ್ಣನ ಅದ. ಮತ್ತು ರೂಪ ಸುಂದರದೋ ನೋಡಾಕ ಏನು ಅಸಹ್ಯದೋ ಎಲ್ಲ ಅದ. ಆದ್ರೆ ಇವು ಯಾವೂ ದೇವ್ರಿಗಿಲ್ಲ. ಆದ್ದರಿಂದ ಇಂತಹ ದೇವ ಸ್ವರೂಪ, ದೇವಜ್ಞಾನ, ಇರುವಿಕೆ, ಅಸ್ತಿತ್ವ ಇದು ಗೊತ್ತಾಗಬೇಕಾಗಿತ್ತಂದ್ರೆ ನೀ ಏನು ಮಾಡೋದು? ಸ್ವಾಧ್ಯಾಯ ಮಾಡೋದು. ಬಲ್ಲವರ ಮಾತುಗಳನ್ನು ಒಂದಿಷ್ಟು ಕೇಳ್ಕೋತ ಇರೋದು, ಮೆಲಕ್ ಹಾಕ್ಕೋತ ಇರೋದು. ಈಗ ನೋಡಿರಿಲ್ಲ, ಆಕಳ ರೈತ ಮೇಯ್ಸಾಕಂತ ಹೊಲಕ್ಕೆ ತಗೊಂಡು ಹೋಗಿರ್ತಾನ. ಮಸ್ತ್ ಹಸಿರು ಹುಲ್ಲ ಮೇಯ್ತದ ಆಕಳ, ಮುಂಜಾನಿಂದ ಸಂಜೆ ತನ ಬಿಡಲಾರ್ದಂಗೆ ಮೇಯ್ತದ. ಮನೆಗೆ ಕರ್ಕೊಂಡು ಬರ್ತಾನ, ಒಂದಿಷ್ಟು ನೀರು ಕುಡಿಸ್ತಾನ, ಆರಾಮ್ ಮಲಗತ್ತದ. ಯಾವುದು? ಆಕಳ. ಮಲ್ಕೊಂಡು ಏನು ಮಾಡ್ತದ? ಮೆಲಕ ಹಾಕ್ತದ, ಮೆಲಕ. ಹಾಗೆ ನಾವು ಈಗೇನು ಕೇಳಾಕತ್ತೀರಲ್ಲ, ಕೇಳೋದು, ಮನೆಗೆ ಹೋಗಿ ನೀವು ಏನು ಮಾಡೋದು? ಮೆಲುಕು ಹಾಕೋದಂದ್ರೆ ಏನಾರ ಮಾಡ್ಕೊಂಡು ತಿನ್ನೋದಲ್ಲ, ಬೇಕಾದದ್ದು. ಇವತ್ತು ಎದರ ಬಗ್ಗೆ ಹೇಳಿದರು? ಸ್ವಾಧ್ಯಾಯ. ಎದರ ಬಗ್ಗೆ ಹೇಳಿದರು? ತಪ. ಸ್ವಾಧ್ಯಾಯ ಅಂದ್ರೇನು, ತಪ ಅಂದ್ರೇನು? ಸ್ವಲ್ಪ ನೆನಪು ಮಾಡ್ಕೊಳ್ಳೋದು. ಮೆಲುಕು ಹಾಕೋದಂದ್ರೇನು? ನೆನಪು ಮಾಡ್ಕೊಳ್ಳೋದು. ಮತ್ತು ಮಾಡ್ಕೊಳ್ಳೋದಿಲ್ಲ. ಇಪ್ಪತ್ತೈದು ವರ್ಷದ ಹಿಂದೆ ಅತ್ತಿ ನನಗೆ ಇದನ್ನ ಬೇದಾಳ ಅನ್ನೋದು ಮೆಲುಕು ಹಾಕ್ತೀವಿ, ಹಾಕ್ತೀವೋ ಇಲ್ಲ? ಇಪ್ಪತ್ತೈದು ವರ್ಷದಿಂದ ಲಗ್ನ ಆಗಿರ್ತೈತಿ ಒಂದು.
ಮಾವ ಸ್ವಲ್ಪ ಕೊಡೋದ್ರೊಳಗೆ ಕಡಿಮೆ ಕೊಟ್ಟಿರ್ತಾನ, ಮುಂದೆ ಕೊಟ್ರಾತಂತ ಅದನ್ನ ನೆನಪಿಟ್ಟಿರ್ತಾನ ಇವ. ಮದುವೆ ಆಗುವಾಗ ಒಂದು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತಾನೆ ಅಂದಿದ್ರಿ, ಎಪ್ಪತ್ತೈದು ಅಟ್ಟ ಕೊಟ್ರಿ, ಇನ್ನೂ ಇಪ್ಪತ್ತೈದು ಬಾಕಿ ಐತಿ, ನೆನಪಿಟ್ಟಾನ, ಮೆಲಕ್ ಹಾಕ್ತಾನ ಅದನ್ನು. ಅದನ್ನು ಮೆಲಕ್ ಹಾಕಾಕ ಬರ್ತದ, ಮತ್ತು ಇದನ್ನ ಯಾಕೆ ಹಾಕಾಕ ಬರೋದಿಲ್ಲ? ಸಂತರ ಶರಣರ ಮಾತುಗಳನ್ನು ಒಂದಿಷ್ಟು ಮೆಲಕ್ ಹಾಕೋತ ಇರೋದು. ಈಗ ಸಾವಿರಾರು ವರ್ಷದ ಹಿಂದೆ ಬುದ್ಧ ಒಂದು ಚಲೋ ಮಾತು ಹೇಳಿ ಹೋಗಿದಾನ. ಏನು ಹೇಳಿದಾನ? ಏನು ಹೇಳ್ಯಾನ? ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಇದು ಒಂದು ಮಾತು ಹೇಳಿ ಹೋಗಿದಾನ. ಸಾವಿರಾರು ವರ್ಷ ಆದ್ರೂ ಸಹಿತ ಬುದ್ಧ ಮರೆಯಾಗಿ ಹೋಗಿರಬಹುದು, ಬುದ್ಧ ಹೇಳಿದ ಜ್ಞಾನದ ನುಡಿ ಮಾತ್ರ ಇನ್ನೂ ಹಾಗೇ ಅದಲ್ಲ ಜಗತ್ತಿನೊಳಗ. ಯಾಕ? ಅವ್ರ ಹಿಂದೆ ಯಾರ್ಯಾರು ಬಂದಾರ ಈ ಮಾತು ಮೆಲಕ್ ಹಾಕೋತ ಮೆಲಕ್ ಹಾಕೋತ ಬಂದಾರ. ಇನ್ನೂ ಸಹಿತ ನಾವು ತಿಕೋಟಾದೊಳಗೆ ಇಂಥ ಬೆಳಗಿನ ಜಾವ ಬುದ್ಧನ ಮಾತು ನೆನಪ ಮಾಡ್ತೀವಿ, ಸ್ಮರಣೆ ಮಾಡ್ತೀವಿ, ಸ್ವಾಧ್ಯಾಯ ಮಾಡ್ತೀವಿ ಅಂದ್ರೆ ಮಾತಿನೊಳಗೆ ಎಷ್ಟು ಜ್ಞಾನ ತುಂಬಿರಬೇಡ ಬಲ್ಲವರ ಮಾತಿನೊಳಗೆ. ಅದಕ್ಕೊಂದಿಷ್ಟು ಅಂತ ಮಾತು ಮರಿಲಿಕ್ಕೆ ಹೋಗಬೇಡ. ಅವುಗಳನ್ನು ಸುಮ್ಮ ನೆನಪು ಮಾಡುವುದು. ಯಾವಾಗ ಯಾವಾಗ ನೋಡಿದ ವಸ್ತುಗಳನ್ನು ಮನಸ್ಸು ಬಯಸ್ತಿರ್ತದ ಆವಾಗ ನೆನಪು ಮಾಡೋದು. ಏನು ಇವು ಎಲ್ಲ ವಸ್ತುಗಳ ಕಣ್ಣಿಗೆ ಕಾಣಿಸ್ತವಲ್ಲ, ಬೇಕಂತ ಭಾವಿಸಿದೆ ಅಂದ್ರೆ ನನಗೆ ದುಃಖ ತಪ್ಪಿದ್ದಲ್ಲ ಅಂತ ನೆನಪು ಮಾಡಿಕೊಳ್ಳೋದು. ಇವು ಎಲ್ಲವೂ ಸುಖ ಕೊಡೋದಿಲ್ಲ, ದುಃಖ ಕೊಡುತ್ತವು. ಇದನ್ನೊಂದಿಷ್ಟು ಸ್ಮರಣೆಗೆ ತಂದುಕೊಳ್ಳೋದು. ಆ ಬಳಿಕ ಮುಂದೆ ಮಹಾವೀರ ಅಹಿಂಸಾ ಪರಮೋ ಧರ್ಮ. ಯಾರಿಗೂ ಹಿಂಸೆ ಮಾಡಕ್ಕೆ ಹೋಗಬೇಡ, ಯಾರಿಗೂ ತ್ರಾಸು ಕೊಡಕ್ಕೆ ಹೋಗಬೇಡ, ಯಾರ ಕಣ್ಣಾಗೂ ನೀರು ತರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಾಕ ಹೋಗಬೇಡ. ಎಲ್ಲರಿಗೂ ಶಾಂತಿ ನೀಡು, ಎಲ್ಲರಿಗೂ ಸಂತೋಷವನ್ನುಂಟು ಮಾಡು, ಆದ್ರೆ ಇನ್ನೊಬ್ಬರು ನೋವಿಗೆ ಕಾರಣ ಆಗಬೇಡ. ಸಾವಿರಾರು ವರ್ಷ ಹೇಳಿದ ಮಾತು ಇನ್ನು ಹಾಗ ಇಲ್ಲೇನು ಇಂಥ ಮಾತುಗಳನ್ನು. ಮುಂದೆ ಬಸವಣ್ಣನವರು ಬಂದರು, ದಯವೇ ಧರ್ಮದ ಮೂಲ ಅಂದರು, ಅರಿದೊಡೆ ಶರಣ ಮರೆದೊಡೆ ಮಾನವ ಅಂದರು. ಶಂಕರರು ಬಂದರು, ಅಹಂ ಬ್ರಹ್ಮಾಸ್ಮಿ, ನಾನು ಬೇರೆ ಯಾರು ಅಲ್ಲ, ಬ್ರಹ್ಮನ ಸ್ವರೂಪವೇ ಅದೀನಿ, ನನ್ನ ಬಿಟ್ಟು ಮತ್ತೆಲ್ಲೂ ಇಲ್ಲ ಬ್ರಹ್ಮ ಅನ್ನುವಂಥ ಸತ್ಯದ ನುಡಿಗಳು ಏನು ಹೇಳಿ ಹೋಗಿದಾರಲ್ಲ, ಇವುಗಳನ್ನು ಒಂದಿಷ್ಟು ಮೆಲುಕು ಹಾಕೋದು, ಒಂದಿಷ್ಟು ಸ್ಮರಣೆಗೆ ತಂದುಕೊಳ್ಳೋದು, ಒಂದಿಷ್ಟು ಇದ್ರ ಬಗೆಗೆ ಚಿಂತನೆಯನ್ನು ಮಾಡೋದಕ್ಕೆ ಸ್ವಾಧ್ಯಾಯ ಅಂತ ಕರೀತಾರ.